Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಕಮೆಂಟ್ ಮಾಡಿ ತಿಳಿಸಿ ನನಗೆ. ಇದೊಂದು ಪುಟ್ಟದಾದ ವಿಡಿಯೋ. ಸಂಡೇ ದಿನ ಭೀಮನ ಅಮಾವಾಸ್ಯೆ ಇತ್ತಲ್ವಾ, ಸೊ ಆ ದಿನ ಗಂಡನ ಪಾದ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು, ಅವರ ಆಯುಷ್ಯ ಆರೋಗ್ಯ ಶ್ರೇಯಸ್ಸು ತಂದುಕೊಡುತ್ತೆ ಅಂತ ಹೇಳ್ತಾರೆ. ಇದೊಂದು ವಾಡಿಕೆ ಅಲ್ವಾ. ಸೊ ನಾನು ಕೂಡ ಅಷ್ಟೇ ಪ್ರೀತಿಯಿಂದ ಭಕ್ತಿಯಿಂದ ನನ್ನ ಗಂಡನ ಆಯುಷ್ಯ ಆರೋಗ್ಯ ಹಾಗೆ ಶ್ರೇಯಸ್ಸನ್ನ ತಂದುಕೊಡಲಿ ಅಂತ ನಾನು ಕೂಡ ಬೇಡಿಕೊಂಡು ಈ ಪೂಜೆ ಮಾಡ್ತಾ ಇರ್ತೀನಿ ಎವ್ರಿ ಇಯರು. ನನ್ನ ಮದುವೆಯಾಗಿ ಹನ್ನೊಂದು ವರ್ಷ ಕಂಪ್ಲೀಟ್ ಆಯಿತು, ಇವಾಗ ಹನ್ನೆರಡು ವರ್ಷಕ್ಕೆ ಬಿದ್ದಿದೆ. ಸೊ ಇಷ್ಟರಲ್ಲಿ ನಾನು ಒಂದು ಎರಡು ಸತಿ, ಒಂದು ಸತಿನೋ ಅಥವಾ ಎರಡು ಸತಿಯೇನೋ ಮಿಸ್ ಮಾಡಿದ್ದೀನಿ ಅಷ್ಟೇ. ಅದನ್ನು ಕೂಡ ಪ್ರೆಗ್ನೆಂಟ್ ಇದ್ದಾಗ ಹಾಗೆ ಬಾಣಂತಿ ಇದ್ದಾಗ ಅಷ್ಟೇ ನಾನು ಇದನ್ನು ಮಿಸ್ ಮಾಡಿರೋದು. ಸೊ ಅದೊಂದು ಕಾರಣ ಇತ್ತಂತಲೇ ಮಿಸ್ ಮಾಡಿರೋದು ಅಷ್ಟೇ. ಅದು ಬಿಟ್ಟು ನಾನು ಎವ್ರಿ ಇಯರು ಮಾಡ್ತಾನೆ ಬಂದಿದ್ದೀನಿ. ನಮ್ಮ ಮದುವೆಯಾಗಿ ಮೊದಲನೇ ವರ್ಷದಿಂದ ಹಿಡಿದು ಇಲ್ಲಿ ತನಕ ನಾನು ಮಾಡ್ತಾನೆ ಬಂದಿದ್ದೀನಿ. ಸೊ ಇದನ್ನು ಕೂಡ ನಾನು ಬಿಲೀವ್ ಮಾಡ್ತೀನಿ. ಸೊ ಇದನ್ನು ಕೂಡ ಒಂದು ಪಾರ್ಟ್ ಅಂತಲೇ ಹೇಳಬಹುದು. ಅವರು ಆಫೀಸ್ನಲ್ಲಿ ಆಗಿರ್ಬೋದು, ಸೊ ಅವರು ಏನು ಪ್ರತಿಯೊಂದು ಕೆಲಸದ್ರಲ್ಲೂ ಕೂಡ ಯಶಸ್ವಿ ತಂದು ಕೊಟ್ಟಿರೋದಾಗಿರ್ಬೋದು, ಇದೊಂದು ಥರ ಭಾಗ ಅಂತಲೇ ಅಂತೀನಿ ನಾನು. ಸೊ ಬಿಲೀವ್ ಮಾಡ್ತೀನಿ. ಸೊ ಪೂಜೆ ಎಲ್ಲ ಮಾಡಿದ ಮೇಲೆ ನಾವು ಶಿವಮೊಗ್ಗ ಕೂಡ ಹೋಗ್ತಾಯಿದ್ವಿ. ಸೊ ಅದೇ ಗಡಿಬಿಡಿಯಲ್ಲಿ ಕೂಡ ಇದ್ವಿ. ಅದೇ ಮಕ್ಕಳು ಹೇಳ್ತಿದ್ರು, ಸೊ ಬೇಗ ಹೋಗೋಣ ಮಮ್ಮಿ ಪಪ್ಪ ಅಂತ. ಸೊ ಅವರು ನನಗೇನೋ ಗಿಫ್ಟ್ ಕೊಡಿಸ್ತೀನಿ ಅಂತ ಹೇಳಿದ್ರು. ಸೊ ಏನೋ ಗೋಲ್ಡ್ ಕೊಡಿಸ್ತೀನಿ ನಿನಗೆ, ಫಿಂಗರ್ ರಿಂಗ್ ತೊಗೋಬೇಕಂತ ಇತ್ತು ನಂದು, ಬಟ್ ನನಗೆ ಸೆಲೆಕ್ಷನ್ ಇಷ್ಟ ಆಗಲಿಲ್ಲ, ಅದಕ್ಕೆ ಅವರು ಅಮೌಂಟ್ ಕೊಟ್ಟರು. So okay, see you my next video. Bye friends.